ಆದರೂ ಅಮೇರಿಕ ಯುಕ್ರೇನ್ನ ನೇಟೋಗೆ ಸೇರಿಸ್ಕೊಳ್ಳೋದ್ರ ಬಗ್ಗೆ ಘೋಷಣೆ ಮಾಡಿ ರಷ್ಯಾ ರಾಷ್ಟ್ರ ಯುಕ್ರೇನ್ ರಾಷ್ಟ್ರವನ್ನು ಆಕ್ರಮಿಸಲಿಕ್ಕೆ ಕಾರಣ ಮಾಡಿಕೊಡ್ತಾರೆ. ಬಹುತೇಕ ಯುದ್ಧ ಸಂಘರ್ಷಗಳ ಅಡಿಪಾಯ. ರಷ್ಯಾಗೆ ಯುಕ್ರೇನ್ ರಾಷ್ಟ್ರ, ಚೈನಾಗೆ ತೈವಾನ್ ರಾಷ್ಟ್ರ, ಇಂಡಿಯಾಗೆ ಪಾಕಿಸ್ತಾನ. ಆವಾಗ ಯಾವ ಯಾರು ಬೇಳೆಕಾಳು ಬೇಯ್ತಾ ಇತ್ತೋ ಅವರಿಗೆ ಬೇಕಾದಂಗೆ ಇತಿಹಾಸದ ಪುಸ್ತಕಗಳಲ್ಲಿ ಫಾದರ್ ಆಫ್ ನೇಷನ್ ಅದು ಇದು ಅಂತ ಬರ್ಕೊಂಡ್ರು. ಅದೇ ಕಿತ್ತೋದ ಸಂಸ್ಥೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್. ಮರಳುಗಾಡು ಮತ್ತು ಕ್ರೂಡ್ ಆಯಿಲ್ ಬಿಟ್ಟರೆ ಬೇರೆ ಏನೂ ಇಲ್ಲದ ಸೌದಿ ಅರೇಬಿಯಾಗೆ ಈ ಥರ ಸುಳ್ಳು ಸೃಷ್ಟಿ, ಸುಳ್ಳು ಕತೆ ನಿರೂಪಣೆ ಮಾಡ್ತಾರೆ ಅಂತ ಸಂಶಯದಿಂದ ಹೇಳ್ತಾ ಇಲ್ಲ. ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಗ್ರೇಟ್ ಬ್ರಿಟನ್ ಜಾ ಜಗತ್ತಿನಲ್ಲೇ ಅತಿ ದೊಡ್ಡ ಚಿನ್ನದ ಸಂಗ್ರಹ ಹೊಂದಿದ್ದ ರಾಷ್ಟ್ರವಾಗಿತ್ತು. ಈ ಚಿನ್ನದ ಭದ್ರತೆಯ ಹಿನ್ನೆಲೆಯಲ್ಲೇ ಬ್ರಿಟನ್ನ ಸ್ಟರ್ಲಿಂಗ್ ಪೌಂಡ್ಸ್ ಜಾಗತಿಕವಾಗಿ ಇಂಟರ್ನ್ಯಾಷನಲಿ ಅತ್ಯಂತ ನಂಬಿಕೆಗೆ ಪಾತ್ರವಾದ, ಮೋಸ್ಟ್ ಟ್ರಸ್ಟೆಡ್ ಮತ್ತು ಹೆಚ್ಚು ಅಂಗೀಕರಿಸಿದ ಕರೆನ್ಸಿ ಆಗಿರುತ್ತೆ, ಮೋಸ್ಟ್ ಅಕ್ಸೆಪ್ಟಬಲ್ ಕರೆನ್ಸಿ ಆವತ್ತಿನ ಕಾಲಕ್ಕೆ. ಇದರ ಅರ್ಥ ನಿಮ್ಮ ಹತ್ರ ಇರೋ ಪ್ರತಿಯೊಂದು ಸ್ಟರ್ಲಿಂಗ್ ಪೌಂಡ್ಸ್ಗೆ ಬೇರೆ ಯಾವುದೇ ಕರೆನ್ಸಿಗಿನ್ನ ಹೆಚ್ಚು ಪ್ರಮಾಣದ ಚಿನ್ನದ ಭರವಸೆ ಇತ್ತು ಅಂತ ಅರ್ಥ. ಆಗಿನ ಸಮಯದಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಅಂತಾರಾಷ್ಟ್ರೀಯ ವ್ಯಾಪಾರ ಸ್ಟರ್ಲಿಂಗ್ ಪೌಂಡ್ಸ್, ಗ್ರೇಟ್ ಬ್ರಿಟನ್ನ ಸ್ಟರ್ಲಿಂಗ್ ಪೌಂಡ್ಸ್ನಲ್ಲಿ ನಡೀತಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊದಲನೇ ವಿಶ್ವಯುದ್ಧ ಜುಲೈ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ನವೆಂಬರ್ ಸಾವಿರದ ಒಂಬೈನೂರ ಹದಿನೆಂಟು, ಎರಡನೇ ವಿಶ್ವಯುದ್ಧ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೈದರ ಸಮಯದಲ್ಲಿ ನಡೆಯುತ್ತೆ. ಈ ಸಮಯದಲ್ಲಿ ಅಮೇರಿಕಾ ಹಲವಾರು ರಾಷ್ಟ್ರಗಳಿಗೆ ಅಸ್ತ್ರಶಸ್ತ್ರ, ಆರ್ಮ್ಸ್, ಅಮ್ಯುನಿಷನ್ಸ್ ಮತ್ತು ಇತರೆ ವಸ್ತುಗಳನ್ನು ಅಪಾರ ಪ್ರಮಾಣದಲ್ಲಿ ರಫ್ತು ಮಾಡುತ್ತೆ, ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಮಾಡುತ್ತೆ. ಇದರ ಪರಿಣಾಮವಾಗಿ ಎರಡನೇ ವಿಶ್ವಯುದ್ಧ ಮುಗಿಯೋದ್ರೊಳಗೆ ಅಮೇರಿಕಾ ಜಗತ್ತಿನ ಎಲ್ಲ ಚಿನ್ನದ ಸುಮಾರು ಎಪ್ಪತ್ತು ಭಾಗ ಸಂಗ್ರಹಿಸಿಕೊಳ್ಳುತ್ತೆ. ಇವತ್ತಿಗೂ ಅಮೇರಿಕಾ ಇದೇ ತಂತ್ರ ಬಳಸ್ತಾ ಇದೆ. ಉದಾಹರಣೆಗೆ ರಷ್ಯಾ ಯುಕ್ರೇನ್ ವಾರ್. ಜಗತ್ತಿನ ನೂರಾರು ಇಕನಾಮಿಸ್ಟ್ಗಳು ಏನಿಲ್ಲ ಅಂದರೂ ಮೂವತ್ತು ವರ್ಷದಿಂದ ಬಾಯಿ ಬಡ್ಕೊಂಡಿದ್ದಾರೆ, ಯುಕ್ರೇನ್ ರಾಷ್ಟ್ರನ ನೇಟೋಗೆ ಸೇರಿಸ್ಕೊಳ್ಳೋದ್ರ ಬಗ್ಗೆ ಮಾತಾ ಎತ್ತಬೇಡಿ, ರಷ್ಯಾ ಎಂಥ ಸನ್ನಿವೇಶದಲ್ಲೂ ಅದು ಆಗೋಗಿ ಬಿಡೋದಿಲ್ಲ ಅಂತ. ಆಗದೇ ಇರೋ ಕೆಲಸಕ್ಕೆ ಕೈ ಹಾಕಿ ಸುಮ್ಮನೆ ಅಮಾಯಕರ ಜೀವನ, ಅಮಾಯಕರ ಸಾವಿಗೆ ಕಾರಣ ಆಗಬೇಡಿ ಅಂತ. ಆದರೂ ಅಮೇರಿಕ ಯುಕ್ರೇನ್ನ ನೇಟೋಗೆ ಸೇರಿಸ್ಕೊಳ್ಳೋದ್ರ ಬಗ್ಗೆ ಘೋಷಣೆ ಮಾಡಿ ರಷ್ಯಾ ರಾಷ್ಟ್ರ ಯುಕ್ರೇನ್ ರಾಷ್ಟ್ರವನ್ನು ಆಕ್ರಮಿಸಲಿಕ್ಕೆ ಕಾರಣ ಮಾಡಿಕೊಡ್ತಾರೆ. ಇದು ಯು ಎಸ್ ರಾಷ್ಟ್ರ ತಿಳಿದು ಮಾಡಿರೋ ಕೆಲಸ. U S very well knew Ukraine will never be part of NATO. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋಕೆ ಯುಕ್ರೇನ್ಗೆ, ಅಂದರೆ ಯುಕ್ರೇನ್ಗೆ ಸಾವಿರಾರು ಕೋಟಿ ಅಥವಾ ಹತ್ತತ್ರ ಲಕ್ಷ ಕೋಟಿ ಅಂದರೂ ತಪ್ಪಿಲ್ಲ, ಬೆಲೆ ಬಾಳೋ ಅಸ್ತ್ರಶಸ್ತ್ರಗಳನ್ನು ರಫ್ತು ಮಾಡಿ ಹಣ ಸಂಪಾದನೆ ಮಾಡೋದು ಒಂದು ಲಾಭ ಆದರೆ, ರಷ್ಯಾ ಹತ್ರ ಯುದ್ಧ ಮಾಡಿಸಿ ಮತ್ತು ಸ್ಯಾಂಕ್ಷನ್ಸ್ ಹಾಕಿ ರಷ್ಯಾ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ನೆಲ ಕಚ್ಚೋ ಥರ ಮಾಡೋದು ಇನ್ನೊಂದು ಲಾಭ. ರಷ್ಯಾ ರಾಷ್ಟ್ರದ ಆರ್ಥಿಕತೆ ಯಾವ ಕಾರಣಕ್ಕೆ ಉರುಳಿಸ್ಬೇಕು, ಅದೇ ನೋಡಿ ಅತ್ಯಂತ ಮುಖ್ಯವಾದ ವಿಷಯ. ಮತ್ತು ಕೆಳ ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದ ಪ್ರಪಂಚದಲ್ಲಿ ನಡೀತಿರೋ ಬಹುತೇಕ ಯುದ್ಧ ಸಂಘರ್ಷಗಳ ಅಡಿಪಾಯ. ರಷ್ಯಾಗೆ ಯುಕ್ರೇನ್ ರಾಷ್ಟ್ರ, ಚೈನಾಗೆ ತೈವಾನ್ ರಾಷ್ಟ್ರ, ಇಂಡಿಯಾಗೆ ಪಾಕಿಸ್ತಾನ, ಇವೆಲ್ಲ ಅಮೇರಿಕಾ ರಾಷ್ಟ್ರದ ಸಂಚು. ರಷ್ಯಾ, ಚೈನಾ, ಭಾರತ ಬ್ರಿಕ್ಸ್ ಸಂಘದ ತಲೆ, ಹೃದಯ ಮತ್ತು ಕಣ್ಣು ಅಂತ ಹೇಳ್ಬೋದು. ಇವುಗಳನ್ನು ಉರುಳಿಸೋ ಸಂಚು. ಈ ವಿಷಯಕ್ಕೆ ಕೆಲವೇ ನಿಮಿಷಗಳಲ್ಲಿ ವಾಪಸ್ ಬರೋಣ. ಎರಡನೇ ವಿಶ್ವಯುದ್ಧ ಮುಗಿಯೋದ್ರೊಳಗೆ ಈ ಅಸ್ತ್ರ ಶಸ್ತ್ರ, ಆರ್ಮ್ಸ್ ಅಮ್ಯುನಿಷನ್ಸ್ ಮತ್ತು ಇತರೆ ವಸ್ತುಗಳನ್ನು ಅಪಾರ ಪ್ರಮಾಣದಲ್ಲಿ ರಫ್ತು ಮಾಡಿ ಅಮೆರಿಕ ಜಗತ್ತಿನ ಎಲ್ಲ ಚಿನ್ನದ ಸುಮಾರು ಎಪ್ಪತ್ತು ಭಾಗ ಸಂಗ್ರಹಿಸಿಕೊಳ್ಳುತ್ತೆ ಅಂತ ಹೇಳ್ತಿದ್ದೆ. ಅದೇ ಸಮಯದಲ್ಲಿ ಬ್ರಿಟನ್ನ ಆರ್ಥಿಕ ಸ್ಥಿತಿ ತುಂಬ ಹಾಳಾಗಿರುತ್ತೆ. ಅದ್ರ ಮೇಲೆ ಜರ್ಮನಿ ಅದೇ ಸಮಯದಲ್ಲಿ ಜಗತ್ತಿಗೆ ಪೌಂಡ್ಸ್ ಮೇಲೆ ಇದ್ದ ನಂಬಿಕೆ ಹಾಳು ಮಾಡೋ ಉದ್ದೇಶದಿಂದ ಸಂಚು ಮಾಡಿ ದೊಡ್ಡ ಪ್ರಮಾಣದಲ್ಲಿ ನಕಲಿ ಸ್ಟರ್ಲಿಂಗ್ ಪೌಂಡ್ಸ್ಗಳನ್ನು ಮುದ್ರಿಸಿ ಮಾರುಕಟ್ಟೆಯಲ್ಲಿ ಹರಡಿಸುತ್ತೆ. ಗ್ರೇಟ್ ಬ್ರಿಟನ್ ಇಂಥ ಪರಿಸ್ಥಿತಿಯಲ್ಲಿ ಇದ್ದಾಗೇನೆ ಬಹು ಅಲ್ಪ ಕಾಲದಲ್ಲಿ, very short period of time ಅಲ್ಲಿ ಹತ್ತಾರು ರಾಷ್ಟ್ರಗಳಿಗೆ ಗ್ರೇಟ್ ಬ್ರಿಟನ್ನಿಂದ ಸ್ವಾತಂತ್ರ್ಯ ಸಿಕ್ಕಿದ್ದು. ಗ್ರೇಟ್ ಬ್ರಿಟನ್ ಆಳ್ತಿದ್ದ ಯಾವ ಯಾವ ರಾಷ್ಟ್ರಗಳಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ಒಂದು ತಕ್ಕ ಮಟ್ಟಿಗೆ ನಡೀತಿತ್ತೋ ಅವುಗಳನ್ನೆಲ್ಲ ಬಿಟ್ಟು ಬಿಡ್ತಾರೆ ಈ ಸಮಯದಲ್ಲಿ. ಸ್ವತಂತ್ರ ಸಿಕ್ಕ ಆಯಾ ರಾಷ್ಟ್ರಗಳಲ್ಲಿ ಆವಾಗ ಯಾವ ಯಾರು ಬೇಳೆಕಾಳು ಬೇಯ್ತಾ ಇತ್ತೋ ಅವರಿಗೆ ಬೇಕಾದಂಗೆ ಇತಿಹಾಸದ ಪುಸ್ತಕಗಳಲ್ಲಿ ಫಾದರ್ ಆಫ್ ನೇಷನ್ ಅದು ಇದು ಅಂತ ಬರ್ಕೊಂಡ್ರು ಬಿಡಿ. ಇವಾಗ ನಾವು ನೀವು ನೂರಾರು ಜನಗಳನ್ನು ಜೀತದ ಆಳುಗಳಾಗಿ ಇಟ್ಕೊಂಡಿದ್ದೀರಾ ಅಂದ್ಕೊಳ್ಳಿ. ನೀವು ಆರ್ಥಿಕವಾಗಿ ಎಲ್ಲ ಕಲ್ತ್ಕೊಂಡು ಕಳ್ಕೊಂಡು ಒಂದು ಹೊತ್ತು ಊಟಕ್ಕೂ ಗತಿ ಇಲ್ಲ ಅನ್ನೋ ಸಮಯದಲ್ಲಿ ಏನು ಮಾಡ್ತೀರಾ ಹೇಳಿ? ಹಾಗೆ ಯುದ್ಧದಿಂದ ಹಾಳಾದ ಬ್ರಿಟನ್ನ ಆರ್ಥಿಕ ಸ್ಥಿತಿ ಮತ್ತು ಜರ್ಮನಿ ಮಾಡಿದ ನಕಲಿ ಸ್ಟರ್ಲಿಂಗ್ ಪೌಂಡಿಂದ ಸ್ಟರ್ಲಿಂಗ್ ಪೌಂಡ್ ಜಾಗತಿಕ ಕರೆನ್ಸಿಯಾಗಿ ಉಳಿಯೋದಿಲ್ಲ. ಜುಲೈ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅಮೆರಿಕ ನೇತೃತ್ವದಲ್ಲಿ ನಲವತ್ನಾಲ್ಕು ರಾಷ್ಟ್ರಗಳು ಸೇರಿ ಬ್ರೆಟನ್ ವುಡ್ಸ್ ಅಗ್ರಿಮೆಂಟ್ ಅಂತ ಒಂದು ಒಪ್ಪಂದ ಮಾಡ್ಕೋತವೆ. ಈ ಒಪ್ಪಂದದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳೋದಾದರೆ ಎರಡು ಅಂಶ. ಒಂದು I M F, International Monetary Fund, ಮತ್ತು ವರ್ಲ್ಡ್ ಬ್ಯಾಂಕ್ ಸೃಷ್ಟಿ ಮಾಡಿ ಈ ಸಂಸ್ಥೆಗಳ ಮೂಲಕ ಯುದ್ಧದಲ್ಲಿ ನಾಶ ಆಗಿರೋ ರಾಷ್ಟ್ರಗಳಿಗೆ ಚೇತರಿಸ್ಕೊಳ್ಳೋಕ್ಕೆ ಸಾಲ ಕೊಡೋದು. ಈ ಸಾಲ ಯು ಎಸ್ ಡಾಲರ್ಸಲ್ಲಿ ಕೊಟ್ಟಿದ್ದು ಆಯಾ ರಾಷ್ಟ್ರಗಳು ಸಾಲ ಮರುಪಾವತಿಸುವಾಗ ಕೂಡ ಡಾಲರ್ನಲ್ಲೇ ವಾಪಸ್ ಕೊಡಬೇಕು. I M F ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ಗಂಟೆ ಬಾರಿಸಬೇಕು ಬಾರಿಸಿರ್ಬೇಕು. ಹೌದು, ಪಾಕಿಸ್ತಾನ ಭಯೋತ್ಪಾದಕ ದಾಳಿ ಮಾಡಿ ಸ್ಕೈ ನ್ಯೂಸ್ ಚಾನೆಲ್ ಇಂಟರ್ವ್ಯೂನಲ್ಲಿ ಹೌದು ನಾವೇ ಭಯೋತ್ಪಾದಕ ದಾಳಿ ಭಯೋತ್ಪಾದಕ ಕೆಲಸ ಭಯೋತ್ಪಾದಕ ಕೆಲಸಗಳನ್ನು ಮೂವತ್ತು ವರ್ಷಗಳಿಂದ ಯು ಎಸ್ ಮತ್ತು ಯು ಕೆ ಪರವಾಗಿ ನಡೆಸ್ತಿದ್ದೀವಿ ಅಂತ ಹೇಳೋದಲ್ಲದೆ ಆಪರೇಷನ್ ಸಿಂಧೂರ್ನಲ್ಲಿ ಸತ್ತ ಭಯೋತ್ಪಾದಕರ ಅಂತ್ಯಕ್ರಿಯೆಗೆ ಪಾಕಿಸ್ತಾನ್ ಆರ್ಮಿ ಜನರಲ್ಸ್ ಅವರ ಜೊತೆಗೆ ಎಲ್ಲರ ಮುಂದೆ ಒಬ್ಬ ಜಾಗತಿಕವಾಗಿ ಗೊತ್ತುಪಡಿಸಿದ ಭಯೋತ್ಪಾದಕ ಹಫೀಸ್ ಅಬ್ದುಲ್ ರೌಫ್ ನಿಂತು ಅಂತ್ಯಕ್ರಿಯೆ ಮಾಡೋ ಚಿತ್ರ ಎಲ್ಲ ಅಂತಾರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಬಂದಿದ್ರೂ ದಿಢೀರಂತ ಒಂದು ಬಿಲಿಯನ್ ಡಾಲರ್ ಅಂದರೆ ಎಂಬತ್ಮೂರು ಸಾವಿರ ಕೋಟಿ ಪಾಕಿಸ್ತಾನಕ್ಕೆ ಕೊಟ್ಟ ಅದೇ ಕಿತ್ತೋದ ಸಂಸ್ಥೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್. ಸರಿ ಬಿಡಿ, ಬ್ರೆಟನ್ ವುಡ್ಸ್ ಅಗ್ರಿಮೆಂಟ್ನ ಸಂಕ್ಷಿಪ್ತವಾಗಿ ಹೇಳೋ ವಿಷಯವಾಗಿ ಎರಡನೇ ಅಂಶ, ಎಲ್ಲ ದೇಶಗಳು ಅಂತಾರಾಷ್ಟ್ರೀಯ ವ್ಯಾಪಾರನ ಡಾಲರ್ಸಲ್ಲೇ ಮಾಡಬೇಕು. ಅಮೆರಿಕ ಹತ್ರ ತುಂಬ ಚಿನ್ನ ಇದ್ದಿದ್ದರಿಂದ ಯು ಎಸ್ ಡಾಲರ್ ಮೇಲೆ ಭರವಸೆಗೆ ಏನೂ ತೊಂದರೆ ಇರಲಿಲ್ಲ. ಅದಲ್ಲದೆ ಪ್ರತಿ ಮೂವತ್ತೈದು ಡಾಲರ್ಗೆ ಅಮೆರಿಕ ಇಪ್ಪತ್ತೆಂಟು ಪಾಯಿಂಟ್ ಮೂರು ಗ್ರಾಮ್ ಚಿನ್ನದ ಭರವಸೆ ಕೊಡುತ್ತೆ ಬ್ರೆಟನ್ ವುಡ್ಸ್ ಅಗ್ರಿಮೆಂಟ್ ಪ್ರಕಾರ. ಯುದ್ಧದಿಂದ Great Britain, Japan, Germany, Soviet Union, France ಇನ್ನೂ ಹಲವಾರು ಪ್ರಮುಖ ರಾಷ್ಟ್ರಗಳು ಸಂಪೂರ್ಣವಾಗಿ ನಾಶ ಆಗಿರ್ತವೆ. ಇಂಥ ಸಮಯದಲ್ಲಿ ಎಲ್ಲ ರಾಷ್ಟ್ರಗಳಿಗೂ ಬೇರೆ ಯಾವುದು ಯಾವುದೇ ಆಯ್ಕೆನೂ ಇರೋದಿಲ್ಲ. ಸೊ ಅಮೆರಿಕ ಪ್ರಸ್ತಾಪ ಮಾಡೋ ಒಪ್ಪಂದಕ್ಕೆ ಸಹಿ ಆಗ್ತವೆ. ಯು ಎಸ್ ಡಾಲರ್ ಅಂತಾರಾಷ್ಟ್ರೀಯ ಕರೆನ್ಸಿಯಾಗಿ ಪ್ರಪಂಚಕ್ಕೆ ಪರಿಚಯ ಮಾಡಿಸಲಾಗುತ್ತೆ. ಚಿನ್ನದ ಬೆಂಬಲ ಇಟ್ಕೊಂಡು ನಡೀತಿದ್ದ ಸ್ಟರ್ಲಿಂಗ್ ಪೌಂಡ್ಸ್ನ ಕತೆ ಏನಾಯಿತು ಅಂತ ಅಮೆರಿಕ ಚೆನ್ನಾಗಿ ಅರ್ಥ ಮಾಡ್ಕೊಂಡಿತ್ತು. ಯು ಎಸ್ ಡಾಲರ್ ಕತೆನೂ ಅಷ್ಟೇ ಅಂತ ಅಮೆರಿಕಾಗೆ ಗೊತ್ತಿತ್ತು. ಅಂದ್ಕೊಂಡ ಹಾಗೆ ಅಲ್ಪ ಸಮಯದಲ್ಲೇ ಇತರೆ ದೇಶಗಳು ಹೊಂದಿದ್ದ ಡಾಲರ್ಗಳ ಪ್ರಮಾಣಕ್ಕೂ ಅಮೆರಿಕ ಹೊಂದಿದ್ದ ಚಿನ್ನದ ಚಿನ್ನಕ್ಕೂ ಸಂಬಂಧನೇ ಇರಲಿಲ್ಲ. ಇದರ ಅರ್ಥ ಅಕಸ್ಮಾತ್ ಏನಾದರೂ ಕೆಲವು ದೇಶ ಕೆಲವು ರಾಷ್ಟ್ರಗಳು ಯು ಎಸ್ ಡಾಲರ್ ವಾಪಸ್ ಮಾಡೋ ನಿರ್ಣಯ ತಗೊಂಡ್ರೆ ಅಮೇರಿಕಾ ಬ್ರೆಟನ್ ವುಡ್ಸ್ ಅಗ್ರಿಮೆಂಟ್ ಪ್ರಕಾರ ಕೊಟ್ಟಿದ್ದ ಚಿನ್ನದ ಭರವಸೆ ಪೂರೈಸಲು ಸಾಧ್ಯವಿಲ್ಲ ಅಂತ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಆಗಿನ ಫ್ರೆಂಚ್ ಅಧ್ಯಕ್ಷ Charles Charles de Gaulle Bretton Woods ಒಪ್ಪಂದದ ಪ್ರಕಾರ ಫ್ರೆಂಚ್ ಫ್ರಾನ್ಸ್ ಹೊಂದಿದ್ದ ಎಲ್ಲ ಯು ಎಸ್ ಡಾಲರ್ಸ್ ಪ್ರತಿಯಾಗಿ ಚಿನ್ನದ ಬೇಡಿಕೆ ಮಾಡ್ತಾರೆ. ನಂತರ ಜರ್ಮನಿ, ಜಪಾನ್ ಮತ್ತು ಕೆನಡಾ ಕೂಡ ತಾವು ಹೊಂದಿದ್ದ ಯು ಎಸ್ ಡಾಲರ್ಸ್ ಪ್ರತಿಯಾಗಿ ಚಿನ್ನದ ಬೇಡಿಕೆ ಮಾಡ್ತಾರೆ. ಇದರ ಪರಿಣಾಮವಾಗಿ ಅಮೆರಿಕ ಹತ್ರ ಇದ್ದ ಚಿನ್ನದ ಸಂಗ್ರಹಣೆ ತುಂಬ ಕಡಿಮೆ ಆಗುತ್ತೆ. ಇದರಿಂದ ಡಾಲರ್ಸ್ನ ಮೌಲ್ಯನೂ ಬಿದ್ದು ಹೋಗುತ್ತೆ. ಇದಾದ ನಂತರ ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಆವಾಗಿನ ಅಮೆರಿಕದ ಅಧ್ಯಕ್ಷರು ರಿಚರ್ಡ್ ನಿಕ್ಸನ್ ದಿಢೀರಂತ ಹೊಸ ಎಕನಾಮಿಕ್ ಪಾಲಿಸಿ ಘೋಷಿಸ್ತಾರೆ.
ಬ್ರೆಟ್ಟನ್ ವುಡ್ಸ್ ಅಗ್ರಿಮೆಂಟ್ನ ಸ್ಥಗಿತಗೊಳಿಸ್ತಾರೆ. ಅಂದರೆ ಇನ್ನು ಮುಂದೆ ಪ್ರತಿ ಮೂವತ್ತೈದು ಯು ಎಸ್ ಡಾಲರ್ಸ್ಗೆ ಇಪ್ಪತ್ತೆಂಟು ಪಾಯಿಂಟ್ ಮೂರು ಗ್ರಾಮ್ ಚಿನ್ನ ಸಿಗೋದಿಲ್ಲ ಅಂತ. ಯಾವ ಯಾವ ರಾಷ್ಟ್ರಗಳು ಮನುಷ್ಯರು ಯು ಎಸ್ ಡಾಲರ್ಸ್ ಹೊಂದಿದ್ರೋ ಅವರೆಲ್ಲ ಇವಾಗ ಬೆಲೆ ಇಲ್ಲದೆ ಇರೋ ಖಾಲಿ ಪೇಪರ್ನ ಮಾಲೀಕರಾಗ್ತಾರೆ. ಇಂಥ ಸಮಯದಲ್ಲಿ ಯು ಎಸ್ ಡಾಲರನ್ನು ಖಾಲಿ ಪೇಪರ್ ಇಟ್ಕೊಳ್ಳೋಕ್ಕೆ ಯಾರೂ ಮುಂದೆ ಬರೋದಿಲ್ಲ. ಸೊ ಹೇಗೆ ಅಮೇರಿಕಾ ಯು ಎಸ್ ಡಾಲರ್ಸ್ನ ಬೇಡಿಕೆ ಜಾಸ್ತಿ ಮಾಡ್ತಾರೆ? ಇಲ್ಲಿ ಶುರುವಾಗುತ್ತೆ ನೋಡಿ Petrodollar ಸಿಸ್ಟಮ್. ಕಳೆದ ಅರವತ್ತು ಎಪ್ಪತ್ತು ವರ್ಷಗಳಿಂದ ಪ್ರಪಂಚದಲ್ಲಿ ನಡೀತಿರೋ ಬಹುತೇಕ ಯುದ್ಧ ಸಂಘರ್ಷಗಳ ಅಡಿಪಾಯ. ಅಮೇರಿಕಾ ಸೌದಿ ಅರೇಬಿಯಾ ರಾಷ್ಟ್ರನ ಕನ್ವಿನ್ಸ್ ಮಾಡುತ್ತೆ, ಇನ್ನು ಮುಂದೆ ಆಯಿಲ್ ವ್ಯಾಪಾರನ ಕಡ್ಡಾಯವಾಗಿ ಯು ಎಸ್ ಡಾಲರ್ಸ್ನಲ್ಲೇ ಮಾಡಬೇಕು ಅಂತ. ಇದರ ಪ್ರತಿಯಾಗಿ ಅಮೇರಿಕಾ ತನಗೆ ಬೇಕಾಗೋ ಎಲ್ಲ ಆಯಿಲ್ನ ಸೌದಿ ಅರೇಬಿಯಾ ಹತ್ರನೇ ಕೊಳ್ಳುತ್ತೆ ಮತ್ತು ಸೌದಿ ಅರೇಬಿಯಾಗೆ ಬೇಕಾಗೋ ಸೇನಾ ಸಹಾಯ ಮತ್ತು ಮತ್ತು ಅಸ್ತ್ರಶಸ್ತ್ರಗಳನ್ನು ಅಮೇರಿಕಾ ನೋಡ್ಕೊಳ್ಳುತ್ತೆ ಅಂತ, ಆರ್ಮ್ಸ್ ಆ್ಯಂಡ್ ಅಮ್ಯುನಿಷನ್ಸ್. ಮರಳುಗಾಡು ಮತ್ತು ಕ್ರೂಡ್ ಆಯಿಲ್ ಬಿಟ್ಟರೆ ಬೇರೆ ಏನೂ ಇಲ್ಲದ ಸೌದಿ ಅರೇಬಿಯಾಗೆ ಇದರಿಂದ ವಿಶ್ವದ ಶಕ್ತಿಶಾಲಿ ಸೇನಾ ತಾಣದ ವ್ಯವಸ್ಥೆ ಸಿಗುತ್ತೆ. ಅಮೇರಿಕಾ ಅಂತ ಶಕ್ತಿಶಾಲಿ ಸೈನ್ಯ ಒಂದು ದೇಶದ ಭದ್ರತೆ ನೋಡ್ಕೊಳ್ಳುತ್ತೆ ಅಂದರೆ ಇನ್ನೇನು ಬೇಕು? ಅಮೇರಿಕಾ ನಿರೀಕ್ಷಿಸಿದಂತೆ ಹೆಚ್ಚು ಕಡಿಮೆ ಎಲ್ಲ ಆಯಿಲ್ ಉತ್ಪಾದನೆ ಮಾಡೋ ಅರಬ್ ರಾಷ್ಟ್ರಗಳು ಈ ವ್ಯವಸ್ಥೆಗೆ ಸೇರಲು ತಾನೇ ಮುಂದೆ ಬರ್ತವೆ. ಎಲ್ಲ ಓಪೆಕ್ ರಾಷ್ಟ್ರಗಳು, Organisation of the petro petroleum exporting countries, ತಮ್ಮ ತಮ್ಮ ಆಯಿಲ್ಗೆ ಡಾಲರ್ನಲ್ಲಿ ಬೆಲೆಯನ್ನು ನಿಗದಿಪಡಿಸಲಿಕ್ಕೆ ಒಪ್ಕೋತವೆ. ಜಾಗತಿಕ ರಾಜಕೀಯ, ಗ್ಲೋಬಲ್ ಪಾಲಿಟಿಕ್ಸ್ನ ಬಗ್ಗೆ ನೀವೇನಾದರೂ ಸ್ವಲ್ಪ ತಿಳಿದಿದ್ರೆ ಇವಾಗ ನಿಮಗೆ ಅರ್ಥ ಆಗಿರಬಹುದು ಯಾಕೆ ಅಮೆರಿಕ ನೇರವಾಗಿ ಬರೀ ಅರಬ್ ರಾಷ್ಟ್ರಗಳ ಸಾರ್ವಜನಿಕರಿಗೆ ಮಾತ್ರ ಸ್ವತಂತ್ರ ಕೊಡಿಸೋ ಜವಾಬ್ದಾರಿ ತಗೊಳ್ತಿತ್ತು ಅಂತ. ಪರೋಕ್ಷವಾಗಿ ತುಂಬ ರಾಷ್ಟ್ರಗಳ ವಿಷಯದಲ್ಲಿ ಕತ್ರಿ ಕೆಲಸ ಮಾಡಿದೆ ಅಮೆರಿಕ. ಬಟ್ ಅರಬ್ ರಾಷ್ಟ್ರಗಳ ವಿಷಯದಲ್ಲಿ ವಿಷಯವಾಗಿ ಮಾತ್ರ ನೇರವಾಗಿ ಆಸ್ ಆಸಕ್ತಿ ಅಮೆರಿಕಾಗೆ. ಸಾರ್ವಜನ ಸಾರ್ವಜನಿಕರಿಗೆ ಕಷ್ಟ ಆಗ್ತಾ ಇದೆ ಅಂತ ಒಂದು ಸುಳ್ಳು ಸೃಷ್ಟಿ ಮಾಡಿ ಆ ದೇಶನ ದಾಳಿ ಮಾಡಿ ಅಮೆರಿಕ ಮಾತು ಕೇಳದೇ ಇರೋ ನಾಯಕರನ್ನ ಸಾಯಿಸಿ ಅಮೆರಿಕ ಮಾತು ಕೇಳೋ ಒಬ್ಬ ಪಪ್ಪುನ ಕೂರಿಸ್ತಿದ್ರು. ಲಿಬ್ಯಾದ ಮೊಹಮ್ಮದ್ ಮೊಹಮ್ಮದ್ ಗಡಾಫಿ, ಇರಾಕ್ನ ಸದ್ದಾಮ್ ಹುಸೇನ್ ಥರ ಇನ್ನೂ ಹತ್ತಾರು ನಿರ್ದಯ ಆಡಳಿತಗಾರರಿದ್ದಾರೆ. ಬಟ್ ಇವರನ್ನ ಮಾತ್ರ ಯಾಕೆ ಅಮೆರಿಕ ಸಾಯಿಸ್ತು? ಯಾಕೆಂದರೆ ಇವರೆಲ್ಲ Petrodollar ಸಿಸ್ಟಮ್ನ ವಿರುದ್ಧ ಧ್ವನಿ ಎತ್ತಿದ ಎತ್ತಿದವರು. ನಾನು ಒಂದು ಕೂದಲಷ್ಟು ಮೊಹಮ್ಮದ್ ಗಡಾಫಿಗೆ ಸಪೋರ್ಟ್ ಮಾಡೋ ಮನುಷ್ಯ ಅಲ್ಲ, ಬಟ್ ಬಿ ಬಿ ಸಿ ವೆಬ್ಸೈಟಲ್ಲಿ ಈ ಲೇಖನ ನೋಡಿ. ಮೊಹಮ್ಮದ್ ಗಡಾಫಿ ಆಡಳಿತದಲ್ಲಿ ಲಿಬ್ಯಾ ಜನರ ಜೀವನ ಗುಣಮಟ್ಟ ಇಡೀ ಆಫ್ರಿಕಾ ಖಂಡದಲ್ಲಿ ಮೊದಲನೇ ಸ್ಥಾನದಲ್ಲಿರುತ್ತೆ. ಜ್ಞಾಪಕಕ್ಕಿರಲಿ, ಆಫ್ರಿಕಾ ಖಂಡದಲ್ಲಿ ಸೌತ್ ಆಫ್ರಿಕಾ ಅಂತ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಕೂಡ ಇದೆ ಅಂತ. ಅಂದರೆ ಸೌತ್ ಆಫ್ರಿಕಾಕ್ಕಿಂತ ಹೆಚ್ಚು ಜೀವನ ಗುಣಮಟ್ಟ ಲಿಬ್ಯಾದಲ್ಲಿ ಇತ್ತು ಅಂತ ಅರ್ಥ.
ಇವತ್ತು ಲಿಬಿಯಾ ಜನರ ಜೀವನ ಗುಣಮಟ್ಟ ಆಫ್ರಿಕಾದಲ್ಲಿರಲಿ, ಇಡೀ ಪ್ರಪಂಚದಲ್ಲೇ ಅತ್ಯಂತ ಕಡಿಮೆ ಇರೋದ್ರಲ್ಲಿ ಒಂದು. ಮೊಹಮ್ಮದ್ ಗಡಾಫಿ ಗೋಲ್ಡ್ ಕೊಟ್ಟರೆ ಅಥವಾ ಸದ್ದಾಮ್ ಹುಸೇನ್ ಯೂರೋ ಕರೆನ್ಸಿ ಕೊಟ್ಟರೆ ಆಯಿಲ್ ಕೊಡ್ತೀವಿ, ಯು ಎಸ್ ಡಾಲರ್ಸೇ ಕೊಡಬೇಕಿನ್ ಕೊಡಬೇಕಂತ ಇಲ್ಲ ಅಂತ ಧ್ವನಿ ಎತ್ತಿದ ಮೊದಲ ಆಡಳಿತಗಾರರು. ಈ ಹಾದಿಯಲ್ಲೇ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಕೂಡ ಬ್ರಿಕ್ಸ್ನ ಮೂಲಕ ಧ್ವನಿ ಎತ್ತುತ್ತಾರೆ. BRICS, Brazil, Russia, India, China, South Africa, ಈ ಐದು ದೇಶಗಳ ಐದು ಐದು ದೇಶಗಳು ಕೂಡಿ ಮಾಡಿರೋ ಒಂದು ಸಂಸ್ಥೆ. ಈ ಐದು ದೇಶಗಳ ಪಟ್ಟಿ ನೋಡೋ ಯಾರು ಬೇಕಾದರೂ ಹೇಳ್ತಾರೆ ರಷ್ಯಾ, ಇಂಡಿಯಾ, ಚೈನಾ ರಾಷ್ಟ್ರಗಳೇ ಅತಿ ಮುಖ್ಯ ಅಂತ. ರಷ್ಯಾನ ಮಟ್ಟ ಹಾಕಕ್ಕೆ ಪ್ರಯತ್ನ ನಡೀತಿದೆ, ಆದರೆ ಹಾಕ್ತಿಲ್ಲ. ಚೈನಾನ ಮಟ್ಟ ಹಾಕಕ್ಕೆ ತೈವಾನ್ ಜೊತೆ ಯುದ್ಧದ ವೇದಿಕೆ ಬಹುತೇಕ ಸಿದ್ಧವಾಗಿದೆ. ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ನಂತರ ಅನ್ನಿಸ್ತಿದೆ ಭಾರತದ ಆರ್ಥಿಕ ಸ್ಥಿತಿ ಹಾಳು ಮಾಡೋಕ್ಕೆ ಶುರು ಆಗಿದೆ ಅಂತ. ಪಾಕಿಸ್ತಾನದ ಡಿಫೆನ್ಸ್ ಮಿನಿಸ್ಟರ್ ಸ್ಕೈ ನ್ಯೂಸ್ ಇಂಟರ್ವ್ಯೂನಲ್ಲಿ ಹೇಳಿದ್ರಲ್ಲ, ನಾವು ಭಯೋತ್ಪಾದಕ ದಾಳಿಗಳನ್ನು ಮೂವತ್ತು ವರ್ಷದಿಂದ ಯು ಎಸ್ ಮತ್ತು ಯು ಕೆ ಪರವಾಗಿ ನಡೆಸ್ತಾ ಇದ್ದೀವಿ ಅಂತ. ಟ್ರಂಪ್ ಸಾಹೇಬರು ಇಂಡಿಯಾಗೆ ಫುಲ್ ಸಪೋರ್ಟ್ ಅಂತ ಹೇಳಿಕೆ ಕೊಟ್ಟಿದ್ದು, ಸೀಸ್ ಫೈರ್ ಮಾಡಿಸಿದ್ದು ಎಲ್ಲ ಬರೀ ಪ್ರದರ್ಶನ ಅಷ್ಟೇ, ಅದಕ್ಕೆ ಬಗ್ಬೇಡಿ. ಇನ್ನು ಬಾಂಗ್ಲಾದೇಶ ರಾಷ್ಟ್ರದಲ್ಲಿ ಹಸೀನಾ ಶೈಖ್ ಸರ್ಕಾರ ಹುರುಳಿ ಇವಾಗ ಇರೋ ರ್ಯಾಡಿಕಲ್ ಗವರ್ಮೆಂಟ್ ಸ್ಥಾಪನೆಗೂ ಯಾರು ಕಾರಣ ಆಗಿರ್ಬೋದು? ಬ್ಲ್ಯಾಕ್ ಪ್ಯಾಂಥರ್ನ ಮಾಲ್ಕಮ್, ಬುರ್ಕಿನಾ ಫಾಸೋದಿಂದ ಥಾಮಸ್ ಸಂಕರ, ಡಿ ಆರ್ ಸಿಯಿಂದ ಪ್ಯಾಟ್ರೀಸ್ ಲುಮುಂಬಾ, ಸ್ಟೀಫನ್ ಬಿಕೋ ಸೌತ್ ಆಫ್ರಿಕಾಯಿಂದ, ಇವರೆಲ್ಲ ಸಾವಿಗೆ ನೇರವಾಗಿ ಅಥವಾ ಪರೋಕ್ಷವಾಗಿ ಅಮೆರಿಕ ಕಾರಣ. ನ್ಯೂಸ್ ಆರ್ಟಿಕಲ್ಗಳ ಪ್ರಕಾರ ಇವರೆಲ್ಲ ನಿರ್ದಯ ನಿರ್ದಯ ಆಡಳಿತಗಾರರೇ. ಬಟ್ ಇವರನ್ನು ಅಮೆರಿಕ ಸಾಯಿಸಿದ ಮೇಲೆ ಆ ದೇಶ ಯಾರ ಕೈಗೋಯ್ತು? ಹೊಸ ಆಡಳಿತಗಾರರು ಹಳಬರ್ಕಿನ್ನ ಕೆಟ್ಟವರಾದರೂ ಯಾಕೆ ಅಮೆರಿಕ ಏನೂ ಮಾಡಿಲ್ಲ? ಇದು ಅಮೆರಿಕ ಅವರ ಸೂಟು ಬೂಟಿನ ಕತೆ. ಭಾರತ ದೇಶನೂ ತಿಳಿದೋ ತಿಳಿದೇನೋ ಪೆಟ್ರೋ ಡಾಲರ್ಗೆ ತೊಂದರೆ ಉಂಟು ಮಾಡಿದೆ, ಬ್ರಿಕ್ಸ್ ಮೂಲಕ ಅಥವಾ ರಷ್ಯಾ ಮೂಲಕ. ಭಾರತ ಏನಾದರೂ ದುರ್ಬಲ ದೇಶ ಆಗಿದ್ದಿದ್ರೆ ಭಾರತದ ರಾಷ್ಟ್ರದಲ್ಲಿ ಮುಸ್ಲಿಮ್ಸ್ನ ಕೊಚ್ಚಾಕ್ತಾ ಇದ್ದಾರೆ ಅಂತಾನೋ, ಇಲ್ಲ ಇನ್ನೂ ಏನೋ ಒಂದು ಸುಳ್ಳು ಕತೆ ಸೃಷ್ಟಿ ಮಾಡಿ ಮೂಗು ತೂರಿಸಿ ಮೋದಿ ಮತ್ತು ಇತರೆ ಬೇಕಾದ ನಾಯಕರುಗಳ ಹತ್ಯೆ ಮಾಡಿ ಅಮೆರಿಕ ಮಾತು ಕೇಳೋ ಯಾವುದಾದ್ರೂ ಒಂದು ಪಪ್ಪುನ ತಂದು ಕೂರಿಸಿರೋರು. ಈ ಥರ ಒಂದು ಕತೆ ಸೃಷ್ಟಿ ಮಾಡೋಕ್ಕೆ ಹೇಗಿದ್ರು ನಮ್ಮ ಭಾರತದಲ್ಲಿ ಭಾರತ ದೇಶದಲ್ಲಿ ಸಾವಿರಾರು ಬರ್ಕಾಗಳು, ರವೀಶ್ಗಳು, ಸರ್ದೇಸಾಯಿಗಳು, ಗಾಂಧಿಗಳು ಚೆಲ್ಲಾಡ್ತಾ ಇವೆ. ಈ ಥರ ಸುಳ್ಳು ಸೃಷ್ಟಿ ಸುಳ್ಳು ಕತೆ ನಿರೂಪಣೆ ಮಾಡ್ತಾರೆ ಅಂತ ಸಂಶಯದಿಂದ ಹೇಳ್ತಾ ಇಲ್ಲ, ನಿಖರವಾಗಿ ಮಾಡಿದೆ ಅಮೆರಿಕ ದೇಶ.
ಇರಾಕ್ನಲ್ಲಿ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಇದೆ ಅಂತ ಎಷ್ಟು ಚೆನ್ನಾಗಿ ಕತೆ ಸೃಷ್ಟಿ ಮಾಡಿದರು. ಇರಾಕ್ನಲ್ಲಿ ಸದ್ದಾಮ್ ಹುಸೇನ್ ಸಾಯಿಸಕ್ಕೆ ಕಟ್ಟಿದ ಬೆಲೆ ಹತ್ತಾರು ಲಕ್ಷ ಸಾಮಾನ್ಯ ಜನರ ಜೀವ. ಸದ್ದಾಮ್ ಹುಸೇನ್ ಸತ್ತ ಮೇಲೆ ಎಲ್ಲಿತ್ತು ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್? ಬರೀ ಸುಳ್ಳಿನ ಕತೆ. ಈ ವಿಡಿಯೋದಲ್ಲಿ ನೇಟೋ, ಓಪೆಕ್, ಬ್ರಿಕ್ಸ್ ಅಂತ ಕೆಲವು ಪದಗಳನ್ನು ಉಪಯೋಗಿಸಿದ್ದೀನಿ. ಇವುಗಳ ಬಗ್ಗೆ ಮುಂದೆ ಬರೋ ವಿಡಿಯೋಗಳಲ್ಲಿ ಇನ್ನೂ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳೋಕ್ಕೆ ಪ್ರಯತ್ನಿಸ್ತೀನಿ. ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಅನ್ಲೈಕ್ ಮಾಡಿ. ನಿಮ್ಮ ಹತ್ರ ಇನ್ನೊಂದು ಹತ್ತು ಸೆಕೆಂಡ್ ಟೈಮ್ ಇದ್ದರೆ ಯಾಕೆ ಇಷ್ಟ ಆಯಿತು, ಯಾಕೆ ಇಷ್ಟ ಆಗಿಲ್ಲ ಅಂತ ಒಂದು ಕಮೆಂಟ್ ಹಾಕಿ. ಈ ಥರ ವಿಡಿಯೋಸ್ ಇನ್ನೂ ನೋಡಬೇಕು ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ.